ಎಲ್ಲರಿಗೂ ನಮಸ್ಕಾರ. ನಾನು ಪಲ್ಲವಿ ಶೆಟ್ಟಿ, ಬ್ರಹ್ಮ ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನ ನೀಲಾವರ ಅರಿವು ಕೇಂದ್ರದಿಂದ ಮಾತನಾಡ್ತಾ ಇದ್ದೇನೆ. ನಾನು M S C B Ed ವಿದ್ಯಾರ್ಹತೆಯನ್ನು ಹೊಂದಿದ್ದು, ಒಂದು ಖಾಸಗಿ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕೆಲಸ ನಿರ್ವಹಿಸ್ತಾ ಇರ್ತೇನೆ. ಆದರೆ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸಬೇಕು ಅಂತ ಹೇಳುವಾಗ ನಮ್ಮ ಅರಿವು ಕೇಂದ್ರದ ಲೈಬ್ರರಿಯನ್ ಇದಕ್ಕೆ ತುಂಬ ಪ್ರೋತ್ಸಾಹವನ್ನು ನೀಡಿರ್ತಾರೆ. ಅವರ ಲೈಬ್ರರಿಯಲ್ಲಿ ಇರುವಂತಹ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಾಗುವಂತಹ ಪುಸ್ತಕಗಳ ಬಗ್ಗೆ ತಿಳಿಸಿ ನಮಗೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ತೆಗೆದುಕೊಳ್ಳುವುದರ ಬಗ್ಗೆ ಪ್ರೋತ್ಸಾಹವನ್ನು ನೀಡಿರ್ತಾರೆ. ಹಾಗಾಗಿ ಇದರ ಪ್ರಯತ್ನದಿಂದ ನಾನು ಪರೀಕ್ಷೆಗೆ ತಯಾರಾಗಿ ಒಂದು ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕಿ ಈ ನೇಮಕಾತಿಯಲ್ಲಿ ಹದಿಮೂರನೇ ರ್ಯಾಂಕ್ನಲ್ಲಿ ಪಾಸಾಗಿ, ಪ್ರಸ್ತುತ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ಉತ್ತರ ವಲಯದ ಹಿರಿಯ ಪ್ರಾಥಮಿಕ ಶಾಲೆ ಪಂಜ ಇಲ್ಲಿ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕಿಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇನೆ. ಹೀಗೆ ನನ್ನಂತಹ ಎಷ್ಟೋ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಈ ಅರಿವು ಕೇಂದ್ರದಿಂದ ಆಗುವಂತಹ ಪ್ರಯೋಜನಗಳು ತುಂಬ. ಯಾಕೆಂದರೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಾಗಬೇಕಾದರೆ ನಮಗೆ ಕೋಚಿಂಗ್ ತೆಗೆದುಕೊಳ್ಳಲಿಕ್ಕೆ ತುಂಬ ಕಷ್ಟ ಆಗಿರುತ್ತದೆ ಗ್ರಾಮೀಣ ಭಾಗದಲ್ಲಿರುವುದರಿಂದ, ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗೆ ಬರುವಂತಹ ಪುಸ್ತಕಗಳು ಬಹಳ ದುಬಾರಿಯಾಗಿರುವ ಕಾರಣ ಎಲ್ಲರಿಗೆ ಕೊಂಡುಕೊಳ್ಳುವುದು ತುಂಬ ಕಷ್ಟ. ಅಂಥವರು ಈ ಅರಿವು ಕೇಂದ್ರದ ಸದುಪಯೋಗವನ್ನು ಖಂಡಿತವಾಗಿಯೂ ಪಡೆದುಕೊಳ್ಳಬಹುದು. ಇಂತಹ ಅತ್ಯುತ್ತಮವಾದ ಅರಿವು ಕೇಂದ್ರವನ್ನು ನೀಡಿರುವಂತಹ ಪಂಚಾಯತ್ ಆರ್ ಡಿ ಪಿ ಆರ್ ಇಲಾಖೆಗೆ ನನ್ನ ಧನ್ಯವಾದಗಳು.